ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ದಾವಣಗೆರೆ ಹರಿಹರ ತಾಲೂಕು ಸಮಿತಿ ವತಿಯಿಂದ ದಿನಾಂಕ ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಫಕೀರ್ ಸ್ವಾಮಿ ಮಠದಿಂದ ತಾಲೂಕ್ ತಹಸೀಲ್ದಾರ್ ಕಚೇರಿವರೆಗೆ ರೈತ ಸಂಘ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ತಾಲೂಕ್ ಆಡಳಿತ, ತಾಲೂಕ್ ಪಂಚಾಯಿತಿ ವಿಫಲಗೊಂಡಿದೆ ಎಂದು ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಈ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ.
ಗ್ರಾಮ ಪಂಚಾಯತಿಗಳಿಗೆ ಈ ಸ್ವತ್ತು ಬೇರೆ, ಪಾಣಿ ಬೇರೆ. ಪಾಣಿ ಎನ್ನೇ ಆಗದೆ ಹೊರತು ಈ ಸ್ವತ್ತಾಗಿ ಆ ಅಂತ ಈ ಸ್ವತ್ತಿಗೆ ರಿಜಿಸ್ಟ್ರೇಷನ್ ಸಹಿತ ಮಾಡಿದ್ದಾರೆ. ಅವರು ಹೆಸರು ಪಾಣಿ ಒಬ್ಬರ ಹೆಸರಿಗೆ ಇರ್ತದೆ, ಈ ಸ್ವತ್ತು ಒಬ್ಬರ ಹೆಸರಿಗೆ ಇರ್ತದೆ. ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒಗಳಿಗೆ ಈ ಅಧಿಕಾರವನ್ನ ಯಾರು ಕೊಟ್ರು?
ಅವರೇ ಅವರೇ ಮಾಡೋದು ಅವರೇ.
ಇಂತಹ ಇಂತಹ ಹಲವು ಹನ್ನೊಂದು ಅಭಿಪ್ರಾಯಗಳು, ಹನ್ನೊಂದು ಹನ್ನೊಂದು ಕೇಸುಗಳಿವೆ. ತಾಲೂಕಿನ ಪ್ರತಿಯೊಂದು ಗ್ರಾಮ ಪಂಚಾಯತಿ ನಡೆದಿವೆ. ತಾವಾಗಿ ಕೇಳಿದ್ರೆ ಏನ್ ಹೇಳ್ತಾರೆ? ಕಂದಾಯಕ್ಕಾಗಿ ಅವು ನಾವು ಈ ಸ್ವತ್ತು ಮಾಡಿದ್ದೇವೆ, ಕಂದಾಯಕ್ಕಾಗಿ ಅದಕ್ಕೆ ಡೋರ್ ನಂಬರ್ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಡೋರ್ ನಂಬರ್ ಕೊಟ್ಕೊಳ್ಳಿ, ಕಂದಾಯ ಇಸ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ಈ ಸ್ವತ್ತು ಪಾಣಿ ಇರ್ತಕ್ಕಂಥ ಭೂಮಿ ಎಣ್ಣೆ ಆಗದೆ ಹೊರತು ಈ ಸ್ವತ್ತು ಹೆಂಗಾಗುತ್ತೆ? ಈ ಸ್ವತ್ತು ಒಬ್ಬರ ಹೆಸರಿಗಿದೆ, ಪಾಣಿ ಒಬ್ಬರ ಹೆಸರಿಗಿದೆ. ಇದನ್ನ ಕೇಳಿದ್ರೆ ಸಿವಿಲ್ ಕೋರ್ಟ್ ಹೋಗ್ರಿ ಅಂತ ಕೋರ್ಟಿಗೆ ಕಳಿಸ್ತಾ ಇದ್ದಾರೆ. ಇಂಥ ಅನೇಕ ಅಭಿಪ್ರಾಯಗಳು, ಅನೇಕ ಕೇಸುಗಳು ಗ್ರಾಮಾಂತರದಲ್ಲಿ ಇರೋದ್ರಿಂದ ಇವುಗಳ ಬಗ್ಗೆ ಪೂರ್ಣ ಚರ್ಚೆ ಆಗ್ಬೇಕು, ಅದರ ಬಗ್ಗೆ ತನಿಖೆ ಆಗ್ಬೇಕು, ಎಲ್ಲಾ ಪಿ ಡಿ ಒಗಳ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಂತ ಸರ್ಕಾರ.
ನಮಸ್ತೆ, ನಾವು ರೈತ ಸಂಘದ ಜಿಲ್ಲಾಧ್ಯಕ್ಷರು ಆಳೂರು ನಾಗರಾಜ್ ಅಂತ ಹೇಳ್ಬಿಟ್ಟು. ನಮಗೆ ಡ್ಯಾಮ್ ಸೆಕ್ಷನ್ ಇಂದ ನೂರ ಎಂಬತ್ತಾರು ಅಡಿ ಮಳೆಗಾಲದಲ್ಲಿ ನೀರಿದ್ರು ಕೂಡ ಏನು ಹರಿಹರ ಭಾಗಕ್ಕೆ ಕೊನೆ ಭಾಗಕ್ಕೆ ನೀರ್ ಬಂದಿಲ್ಲ ಅಂತ ಪದೇ ಪದೇ ಜಿಲ್ಲೆಯ ಜಿಲ್ಲಾಧಿಕಾರಿ ಹತ್ರ ಮೀಟಿಂಗ್ ಮಾಡಿದ್ರೆ, ಸಭೆ ಮಾಡಿದ್ರೆ, ಏನು ನಾನು ಮನೆ ಭಾಗಕ್ಕೆ ಬಂದ್ಬಿಟ್ಟು ನಾನ್ ನೀರನ್ನ ನಿಮ್ಮ ಜಮೀನುಗಳಿಗೆ ಕೊಡಿಸ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ರು. ಇವತ್ತಿನವರೆಗೂ ಕೂಡ ಜಿಲ್ಲಾಧಿಕಾರಿಗಳಾಗ್ಲಿ ತಹಸೀಲ್ದಾರ್ ಆಗ್ಲಿ ಬರ್ಲಿಲ್ಲ. ಇವತ್ತಿಗೂ ಕೂಡ ಆ ಜಮೀನುಗಳನ್ನ ಸರ್ವೆ ಮಾಡುವುದಾಗ್ಲಿ, ಅದನ್ನು ನೋಡುವುದಾಗ್ಲಿ, ಕಿಂಚಿತ್ ನೋಡೋದಕ್ಕಾಗ್ಲಿ, ರೈತರನ್ನ ಮಾತಾಡ್ಸಕ್ಕಾಗ್ಲಿ ಬರ್ಲಿಲ್ಲ. ಏನು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ದಾವಣಗೆರೆಗೆ ಅಷ್ಟ ಸೀಮಿತ ಆಗಿದೆ ಅನ್ಸುತ್ತೆ, ಹರಿಹರಕ್ಕೆ ಅಷ್ಟ ಸೀಮಿತ ಆಗಿದೆ ತಾಲೂಕಾಡಳಿತ ಅನ್ಸುತ್ತೆ. ನಮಗೇನು ಈ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಹಳ್ಳಿಗಳು ಆಮೇಲೆ ತಾಲೂಕುಗಳು ಇವ್ರಿಗೆ ಲೆಕ್ಕನೇ ಇಲ್ಲ. ಹಾಗಾಗಿ ದಾವಣಗೆರೆ ಮತ್ತು ಉತ್ತರ ದಕ್ಷಿಣ ಇರೋದ್ರಿಂದ ಆ ಉತ್ತರ ದಕ್ಷಿಣ ನೋಡ್ಕೊಳ್ಳಿಕ್ಕೆ ಕಷ್ಟ ಸಾಕಾಗಿದೆ ಅವರು ಜಿಲ್ಲಾಡಳಿತ. ನಮಗೆ ಇನ್ನೇನ್ ಆರು ತಾಲೂಕು ಅದಾವ, ಆರು ತಾಲೂಕಿಗೆ ಸಪರೇಟ್ ಜಿಲ್ಲಾಧಿಕಾರಿ ಕೊಡ್ಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ. ಒಂದು ಏನು ಮಳೆಗಾಲದಲ್ಲಿ ಕಳೆದ ಬಾರಿ ಮೂರ್ ಸಾವಿರದ ಮುನ್ನೂರು ಮೂರ್ ಸಾವಿರದ ಐನೂರು ಭತ್ತ ಕೊಟ್ಟಿದ್ವಿ, ಮೆಕ್ಕೆಜೋಳನ ಎರಡ್ ಸಾವಿರದ ಐನೂರು ಕೊಟ್ಟಿದ್ವಿ. ಈ ಸರಿ ಮೊನ್ನೆ ಮಳೆಗಾಲದಲ್ಲಿ ಭತ್ತ ಬೆಳೆದಾಗ ಮಳೆಗಾಲದಲ್ಲಿ ಭತ್ತ ಬೆಳೆದಾಗ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ವಿ. ಅಂದ್ರೆ ಒಂದು ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ನಮ್ಗೆ ಹೊಡ್ತಾ ಬಿತ್ತು. ಸಾಲ ಹೆಂಗ್ ತೀರ್ಸ್ಬೇಕು? ಅಲ್ಲಿ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ, ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ ಹದಿನೈ ಹದ್ನಾಲ್ಕು ಲಕ್ಷ ರೈಟ್ ಆಫ್ ಇದೆ ಅಂತ ಹೇಳ್ತಾರೆ. ನಮ್ದಿರೋದು ರೈತರದು ಕೆ ಸಿ ಸಿ ಸಾಲ ತೊಂಬತ್ತೈದು ಸಾವಿರದ ನಾನೂರ ಮೂವತ್ತು ಕೋಟಿ ಇದೆ. ಕೇವಲ ಒಂದು ತೊಂಬತ್ತೈದು ಸಾವಿರದ ನಾನೂರ ಮೂವತ್ತು ಕೋಟಿನ ಇವರು ರೈಟ್ ಆಫ್ ಇರೋದನ್ನ ಸೆಟ್ಲ್ಮೆಂಟ್ ಮಾಡಿ ಇವತ್ತಿನವರೆಗೂ ಡಿಸ್ಪೋಸಲ್ ಮಾಡಕ್ಕಾಗಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆಗ್ಲಿ ಸ್ಟೇಟ್ ಗೌರ್ಮೆಂಟ್ ಆಗ್ಲಿ. ಇನ್ನ ರೈತರು ಹತ್ತು ವರ್ಷದಲ್ಲಿ ಒಂದ್ ಬೆಳೆ ಎರಡು ಬೆಳೆ ಬಪ್ಪರ್ ಬೆಳೆ ಬರುತ್ತೆ, ಜೀವನ ಮಾಡೋದೇ ಕಷ್ಟ. ಇನ್ನು ಈ ಬ್ಯಾಂಕ್ನವರು ಸಾಲ ಕೊಟ್ಟಿದೀವಿ ಅಂತ ಹೇಳಿ ಅಲ್ಲಿ ಆರ್ ಬಿ ಐ ಡೈರೆಕ್ಷನ್ ಇದೆ, ಆರ್ ಬಿ ಐ ಡೈರೆಕ್ಷನ್ ಮುಖಾಂತರ ರೈತರಿಗೆ ಸಾಲ ಕೊಡ್ತಾರೆ. ಬಂದ್ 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 ಬಂದು ಸಾಲನ ಈ ತರ ನಾವು ಬೆಳೆ ಮೇಲೆ ಹಾಕಿರ್ತೀವಿ, ಬೆಳೆ ಬರ್ದ ಇದ್ರೆ ನಾವೇನ್ ಮಾಡೋಣ? ಹಾಗಾಗಿ ಇವರು ದಾವೆ ಹೂಡ್ತಾರೆ ಕೋರ್ಟಲ್ಲಿ. ಕೋರ್ಟಲ್ಲಿ ದಾವೆ ಹೂಡಿದ್ರೆ ರೈತ ಬದುಕೋದ್ ಬಿಟ್ಟು ಮತ್ತೆ ನೇಣ ಕೇಳೋ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಕೂಡಲೇ ಕ್ರಮ ತಗೋಬೇಕು ರಾಜ್ಯ ಮತ್ತು ಕೇಂದ್ರ ಸರ್ಕಾರ. ಸಂಪೂರ್ಣವಾಗಿ ರೈತರ ಬೆಳೆ ಸಾಲವನ್ನ ಸಂಪೂರ್ಣವಾಗಿ ಮನ್ನಾ ಮಾಡ್ಬೇಕಂತ ಈ ಮೂಲಕ ಒತ್ತಾಯಿಸ್ತಿದ್ದೀನಿ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.